Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಹೊಸದಾಗಿ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಬ್ಬ ಆದ ನೆಕ್ಸ್ಟ್ ಡೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹೊರ್ಗಡೆ ನಾನು ಹೊರ್ಗಡೆ ಎಲ್ಲ ತೊಳೆದ್ಬಿಟ್ಟು ಬಾಗಿಲಿಗೆ ನಾನು ಬಾಗಿಲನ್ನು ಒರೆಸ್ಕೊಂಡು ಅರಿಶಿನ ಕುಂಕುಮ ಹೂವನ್ನು ಇಟ್ಬಿಟ್ಟು ಆಮೇಲೆ ಒಳಗಡೆ ಅಡುಗೆ ಮನೆಗೆ ಬಂದು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಆಮೇಲೆ ಮನೆ ಕ್ಲೀನಿಂಗೆಲ್ಲ ಮಾಡ್ಕೊಳ್ಳೋದು. ಅಂದರೆ ಕಸ ಎಲ್ಲ ಉಡ್ಕೊಂಡಿರ್ತೀನಿ, ನೆಲ ಒಂದು ಒರೆಸ್ಕೊಂಡಿರಲ್ಲ. ಅಡುಗೆ ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನದ ಮೇಲೆ ನೆಲ ಒರೆಸ್ಕೊಂಡು ಸಂಜೆ ಪೂಜೆ ಮಾಡ್ತೀನಿ ನಾನು ಡೈಲಿ. ಹಾಗೆ ಟೈಮ್ ಇದ್ದರೆ ಬೆಳಗ್ಗೆನೇ ಮಾಡ್ಕೊಬಿಡ್ತೀನಿ. ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಹೋಗ್ಬಿಟ್ಟು ಕ್ಲೀನ್ ಮಾ ಅಡುಗೆ ಮಾಡಿಕೊಂಡು ಆಮೇಲೆ ನಾನು ರೆಡಿ ಮಾಡ್ಕೊಳ್ತೀನಿ ಪೂಜೆಗೆಲ್ಲನ. ಹೊರಗಡೆ ಕೆಲಸ ಆಗಿಬಿಟ್ರೆ ನನಗೆ ಬೇಗನೆ ಅಡುಗೆ ಮಾಡ್ಕೊಳ್ಬಿಡ್ತೀನಿ. ಹೊರಗಡೆದೇ ನನಗೆ ಲೇಟ್ ಇಡ್ಸೋದು, ಹೊರಗಡೆ ಎಲ್ಲ ಮೆಟ್ಲೆಲ್ಲ ತೊಳ್ಕೊಬೇಕಲ್ಲ, ಹಾಗಾಗಿ ಒಳಗಡೆದೇನು ಮಧ್ಯಾಹ್ನ ಮಾಡ್ಕೊಳ್ತೀನಲ್ಲ, ಅಷ್ಟಾಗಿ ನನಗೆ ಕೆಲಸ ಅನಿಸಲ್ಲ. ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ನಮ್ಮ ಯಜಮಾನ್ರು ಬಂದುಬಿಟ್ಟು ಹಲಸಿನ ಬೀಜನ ಹೊಡ್ಕೊಡ್ತಾ ಇದ್ದಾರೆ, ಕ್ಲೀನ್ ಮಾಡ್ಕೊಡ್ತೀನಿ ಕೊಡು ಅಂತ. ಈ ಹಲಸಿನ ಬೀಜದ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಮಸಾಲೆಗೆಲ್ಲನ. ಈ ಹಳಸಿನ ಹಣ್ಣು ಬರುತ್ತಲ್ವ, ಹಳಸಿನ ಹಣ್ಣಿನ ಒಳಗಡೆ ಬೀಜ ಬರುತ್ತಲ್ವ, ಆ ಸಾಂಬಾರನ್ನ ನಾನು ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಆ ಹಳಸಿನ ಬೀಜದ ಜೊತೆಗೆ ನಾನು ಒಣಗಿದ ಬದನೆಕಾಯನ್ನು ಹಾಕ್ತೀನಿ, ತುಂಬಾ ಟೇಸ್ಟ್ ಇರುತ್ತೆ ಈ ಒಣಗಿದ ಬದನೆಕಾಯಿ. ಇಲ್ಲಿ ನಾವು ಟೊಮೊಟೊ ಬದಲು ನಾವು ಹುಂಚೆ ಚಿಗುರು ಅಥವಾ ಹುಂಚೆ ಮೊಗ್ಗನ್ನು ನಾವು ಬಳಸಿದರೆ ಇನ್ನೂ ಟೇಸ್ಟಾಗಿರುತ್ತೆ ಸಾಂಬಾರು. ಇಲ್ಲಿ ನನಗೆ ಟೊಮೊಟೊ ಟೊಮೊಟೊ ಹಾಕ್ತಾಯಿದ್ದೀನಿ, ಹುಂಚೆ ಚಿಗುರೇನು ಸಿಕ್ಕಿಲ್ಲ. ಸ್ವಲ್ಪ ಬೇಳೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಸಾಂಬಾರು. ಇದು ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೇನ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಬೆಳಗ್ಗೆನೇ ತಿಂಡಿ ಬದಲು ನಾನು ಮುದ್ದೆನೇ ಮಾಡಿದ್ದೆ, ಹಾಗೆ ಅದಕ್ಕೆ ಬೆಳಗ್ಗೆನೇ ಸಾಂಬಾರು ಮಾಡಿಬಿಟ್ಟು ಮುದ್ದೆನ ಮಾಡಿದ್ದೆ. ಊಟ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಅಷ್ಟರೊಳಗೆ ನಾನು ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೆ. ಇಲ್ಲಿ ನಾನು ಮಧ್ಯಾಹ್ನನೇ ಒರೆಸ್ಕೊಳ್ಳೋದು. ಡೈಲಿ ಒಂದೊಂದು ಥರ ಮಾಡ್ಕೊಳ್ತೀನಿ, ಯಾವ ಥರ ಟೈಮಿಂಗ್ಸ್ ಇರುತ್ತೋ ಹಾಗೆ, ನಮ್ಮ ಮನೆಯವ್ರಿಗೆ ಯಾವ ಥರ ಶಿಫ್ಟ್ ಇರುತ್ತೋ ಅದ್ರ ಮೇಲೆ ನಾವು ಮನೆ ಕೆಲಸನ ಮಾಡ್ಕೊಳ್ತೀನಿ. ಬೆಳಗ್ಗೆನೇ ಇದ್ದರೆ ಮಧ್ಯಾಹ್ನ ಮಾಡ್ಕೊಳ್ತೀನಿ, ಮಧ್ಯಾಹ್ನ ಇದ್ದರೆ ಬೆಳಗ್ಗೆ ಮಾಡ್ಕೊಂಡಿರ್ತೀನಿ. ಮನೆಯೆಲ್ಲ ಒರೆಸ್ಕೊಂಡು ಅದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಷ್ಟು ಏನಿರಲಿಲ್ಲ, ಹಾಗಾಗಿ ಒರೆಸ್ಕೊಳ್ತಾ ಇದ್ದೆ. ಬೆಳಗ್ಗೆನೇ ಸಾಂಬಾರು ಮಾಡಿದ್ನಲ್ವ, ಹಾಗಾಗಿ ಬ ಮಧ್ಯಾಹ್ನ ಅಡುಗೆ ಏನು ಇರಲಿಲ್ಲ. ಸಾಂಬಾರು ಸಾಂಬಾರಿತ್ತು, ಅನ್ನ ಒಂದು ಮಾಡ್ಕೋಬೇಕಾಯಿತ್ತು. ಬೆಳಗ್ಗೆನೇ ಮುದ್ದೆ ಮಾಡಿದ್ನಲ್ಲ, ಹಾಗಾಗಿ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿಕೊಂಡು, ಧೂಳು ಹೆವಿ ಧೂಳು ಬರುತ್ತೆ ಈಗ ಬೇಸಿಗೆಗಾಲ ಅಲ್ವಾ, ಗಾಳಿನೂ ಈಗ ಗಾಳಿನೂ ಇರುತ್ತೆ ಅಥವಾ ಬಿಸಿಲಿನೂ ಇರುತ್ತೆ. ನಮ್ಮ ಮನೆ ಮುಂದೆ ಬೇರೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಹಾಗಾಗಿ ತುಂಬಾ ಧೂಳು. ಡೈಲಿ ಒರೆಸಿದ್ರು ಏನೋ ಹಾಂ ಧೂಳೇ ಹೋಗಿರಲ್ಲ, ಹಾಗೆ ಇರುತ್ತೆ. ನೆಲ ನೆಲ ಒರೆಸಿಲ್ಲ, ಮನೆ ಕ್ಲೀನ್ ಮಾಡಿಲ್ಲ ಅನ್ನೋ ಥರನೇ ಇರುತ್ತೆ. ಫುಲ್ ಮನೆ ಕ್ಲೀನ್ ಮಾಡೋ ಅಷ್ಟರೊಳಗೆ ಸಾಕಾಗುತ್ತೆ. ಡಬಲ್ ಬೆಡ್ರೂಮ್ ಬೇರೆ, ಎರಡು ರೂಮ್ನು ಕ್ಲೀನ್ ಮಾಡ್ಕೋಬೇಕು. ಇರೋದೇ ಇಬ್ಬರು, ಆದ್ರೂ ಸ್ವಲ್ಪ ಗಲೀಜಾಗೇ ಇರುತ್ತೆ, ಧೂಳು ಹೆವಿ ಬರುತ್ತಲ್ವ. ಹಾಗಾಗಿ ಈಗ ಮಧ್ಯಾಹ್ನ ಏನು ಅಡುಗೆ ಮಾಡಿ ಮಾಡೋಷ್ಟಿರಲಿಲ್ಲ, ಅನ್ನಕ್ಕೊಂದು ಇಟ್ಕೊಂಡಿದ್ದು ಇಟ್ಕೊಳ್ತಾ ಇದ್ದೀನಿ. ಸಾಂಬಾರು ಏನಿದ್ರು ಇದೆಯಲ್ವ, ಹಾಗಾಗಿ ನಾನು ಅನ್ನನ ಬಟ್ಲಲ್ಲೇ ಮಾಡ್ಕೊಳ್ಳೋದು, ಕುಕ್ಕರ್ಗೇನು ಇಡೋಗಿಲ್ಲ. ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು, ಧೂಳಿರುತ್ತೆ ಅಕ್ಕಿನಾಗೆ. ಚೆನ್ನಾಗಿ ತೊಳ್ಕೊಂಡು ನೀರು ಬಗ್ಗಿಸ್ಕೊಂಡು ಆಮೇಲೆ ನೀರು ಮಳ್ಳಿರುತ್ತಲ್ವ, ಆ ನೀರಿಗೆ ಅಕ್ಕಿನ ಹಾಕ್ಕೋಬೇಕು. ಅನ್ನ ಈಗ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಉದುದ್ರಾಗಿ ಅನ್ನ. ಕುಕ್ಕರಲ್ಲೂ ಮಾಡ್ಬೋದು, ನಾ ಕುಕ್ಕರಲ್ಲಿ ನನಗಿಷ್ಟ ಆಗಲ್ಲ. ನಮಗೇನಿದ್ರು ಹೀಗೆ ಬಟ್ಲಲ್ಲೇ ಮಾಡಬೇಕು, ಓಪನ್ನಾಗಿ ನೀಟಾಗಿ ಅಕ್ಕಿನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕ್ಕೋಬೇಕು. ನೋಡಿ ಚೆನ್ನಾಗಿ ಕುದಿ ಬರುತ್ತೆ. ನಾನು ಹೀಗೆ ಇಂಗುಸ್ತೀನಿ, ಕೆಲವ್ರು ಬಸಿತಾರೆ, ನಾನು ಹಿಂಗೆ ಇಂಗುಸ್ತೀನಿ ನೀರನ್ನು. ಸ್ವಲ್ಪನೆಲ್ಲ ಇಡೋದು, ಒಂದು ಲೋಟನೇ ಅಕ್ಕಿ ಇಕ್ಕೋದು ಇಬ್ಬರಿಗೆ. ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ಇನ್ನೊಂದು ಸ್ವಲ್ಪ ನೀರು ಶಾರ್ಟೇಜ್ ಇತ್ತು, ಹಾಗಾಗಿ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿದ್ರೆ ಅನ್ನ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಅನ್ನ ಈ ಥರ ಮಾಡಿದಾಗ. ಲೋ ಫ್ಲೇಮಲ್ಲಿ ಇಕ್ಕಬೇಕು. ಲೋ ಫ್ಲೇಮಲ್ಲಿ ಇಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಹಾಗೆ ಅಳ್ಕೊಳ್ಳುತ್ತೆ ಅನ್ನ. ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಚಿಕ್ಕ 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 ಒಂದೆರಡು ಮುದ್ದೆ ಮಾಡ್ಕೊಳ್ಳೋಣ ಉಪ್ಪಿಟ್ಟು ಸ್ವಲ್ಪ ಸ್ವಲ್ಪ ಅಂತ. ಅಡುಗೆ ಎಲ್ಲ ಆಯಿತು ನೋಡಿ, ಮುದ್ದೆ ಮಾಡ್ಕೊಂಡಿದ್ದೆ ಸ್ವಲ್ಪ ಚಿಕ್ಕ ಚಿಕ್ಕವು ಎರಡು. ಊಟನ ಮುಗು ಊಟ ಮುಗಿಸ್ಬಿಟ್ಟು ಸಿಗ್ತೀನಿ. ಊಟ ಮಾಡಿಬಿಟ್ಟು ಬೇಗ ಹೊರಟರು, ಆಫೀಸ್ ಹತ್ರ ಹೋಗ್ತೀನಿ ಅಂತ. ಅವ್ರ ಫ್ರೆಂಡ್ ಇನ್ನೊಬ್ರು ಇರ್ತಾರಲ್ವ ಆಫೀಸಲ್ಲಿ, ಅವರು ಇಲ್ಲ ಹೊರಗಡೆ ಇದ್ದೀನಿ ಒಂದು ಸ್ವಲ್ಪ ಹೊತ್ತು ಹೋಗಿ ನೋಡ್ಕೊಂಬಾ ಅಂತಂದು ಹೇಳಿದರು. ಹಾಗಾಗಿ ಹೋಗ್ತಾ ಇದ್ದಾರೆ, ಹೋಗ್ಬಿಟ್ಟು ಬರ್ತೀನಿ ಬೇಗ ಅಂತ ಹೋಗ್ತಾ ಇದ್ದಾರೆ ಆಫೀಸ್ ಹತ್ರ. ಆಫೀಸಿಂದ ಬಂದಮೇಲೆ ನಾವು ಕೂಡ ಹೊರಗಡೆ ಹೋಗೋಣ ಅಂತಂದು ಹೊರಟ್ವಿ. ಇವ್ರ ಅಕ್ಕನ ಮನೆಗೆ ಹೊರಟಿದ್ದೀವಿ. ರಮೇಶ್ ಅವ್ರ ಅಕ್ಕನ ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಹೊರಗಡೆ ಹೋಗ್ಬೇಕಾದ್ರೆ ಗಾಡೀಲಿ ಮಾತಾಡೋಕ್ಕಾಗಲಿಲ್ಲ, ಹೆವಿ ಸೌಂಡ್ ಇತ್ತು ಗಾಳಿದು, ವೆಹಿಕಲ್ಸ್ದು ಮತ್ತು ಗಾಳಿದು ಹೆವಿ ಸೌಂಡ್ ಇತ್ತು. ನಮ್ಮ ಮನೆಗೂ ಅವ್ರ ಮನೆಗೂ ಒಂದು ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಅವರಿರೋ ದೊಡ್ಡಬೊಮ್ಮಹಳ್ಳಿ, ನಾವಿರೋ ನಗರ ಹಾಗಾಗಿ ವೇ ಗಾಡಿಯಲ್ಲೇ ಹೋಗಿ ಬರ್ಬೋದು. ಅವ್ರ ಅಕ್ಕನ ಮನೆಗೆ ಹೋಗ್ಬಿಟ್ಟು ಬಂದ್ವಿ. ಜೊತೆಗೆ ಅವ್ರ ಅಕ್ಕನ ಮಕ್ಕಳು ಅವ್ರ ಅಣ್ಣನ ಮಕ್ಕಳು ಇಬ್ ಇಬ್ಬರನ್ನೂ ಕರ್ಕೊಂಬಂದ್ವಿ. ನೋಡಿ, ಬರ್ತಿದ್ದಂಗೂ ಹಣ್ಣನ್ನು ತಂದಿದ್ವಿ, ಹಾಗೆ ಕೊಯ್ ಕಲ್ಲಂಗಡಿ ಹಣ್ಣನ್ನು ತಂದಿದ್ವಿ. ಕಟ್ ಮಾಡಿಬಿಟ್ಟು ಕೊಡೋಣ ಅಂತ ಕಟ್ ಮಾಡ್ತಾಯಿದ್ರು ರಮೇಶು. ನೋಡಿ, ಅಂಗಡಿಯಲ್ಲಿ ಯಾವ ಥರ ಕಟ್ ಮಾಡಿ ಇಡ್ತಾರೋ ಅದೇ ಥರನೇ ಕಟ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಕಟ್ ಮಾಡಿದರು. ಹಣ್ಣೇನು ಕಲರ್ ಇಲ್ಲ, ಟೇಸ್ಟೂ ಏನಿರಲಿಲ್ಲ, ಅಲ್ಲೇ ಸಪ್ಪೆ ಇತ್ತು ಹಣ್ಣು. ಹುಡ್ಗ ಹುಡುಗರು ನೋಡಿ ಹೇಗೆ ಆಡ್ತಾಯಿದ್ರು ಅಂತ. ನನಗೆ ನನಗೆ ಅಂತಿದ್ದು ಫಸ್ಟು. ತುಂಬ ತರಲೆ ತೀಟೆ ನೋಡಿ ಹೆಂಗೆ ಆಡ್ತವೆ ಅಂತ, ಸಖತ್ತು ತೀಟೆ ಅವರು ಇಬ್ಬರೂ. ನೋಡಿ, ಪ್ಲೇಟ್ಗೆ ಹಾಕ್ಕೊಟ್ರೆ ನನಗೆ ಫಸ್ಟ್ ಬೇಕು ಅಂತಂದು ಅವನೇ ತಿಂತಾಯಿದ್ದ. ತುಂಬಾ ತರಲೆ ಅವನು. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಫುಲ್ ಫಾಸ್ಟಾಗಿ ತಿಂತಾಯಿದ್ದ, ಯಾರು ಫಸ್ಟ್ ತಿಂತೀವಿ ಅಂತ. ಹಣ್ಣೆಲ್ಲ ತಿಂದುಬಿಟ್ಟು ಬಟ್ಟೆ ತೊಳೆಯೋಣ ಅಂತ ಮೇಲ್ಗಡೆ ಬಂದಿದ್ವಿ. ನೋಡಿ, ಅವರು ಬಂದಿದ್ದರು ಮೇಲ್ಗಡೆನೆ, ಸ್ಟೆಪ್ಸ್ ಹತ್ಬಿಟ್ಟು ನಿಂತಿದ್ದಾರೆ. ತುಂಬ ತರಲೆ ಆಗಿದ್ರು, ನಾನು ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ. ಹಾಗೆ ಮಾತಾಡ್ತಾ ಇದ್ವಿ. ಮಾತಿಗೆ ಮಾತು ಹೇಳ್ತಾನೇ ಇರ್ತಾರೆ, ಹೊಂದಿಸ್ಕೊಂಡಿರ್ತಾರೆ ಮಾತು ಚಿಕ್ಕ ಹುಡ್ ಚಿಕ್ಕ ಹುಡುಗರೀಗ ಮಾತುಗಳನ್ನ. ನೀಟಾಗಿ ಫುಲ್ಲೆಲ್ಲ ನೀರು ನೀರನ್ನ ಹಾಕ್ಕೊಂಡು ಮುಂದೆ ಎಲ್ಲ ಮಣ್ಣು ಏನಾದರೂ ಧೂಳಿರುತ್ತಲ್ವ, ಮೇಲ್ಗಡೆ ಅಲ್ವಾ ಗಾಳಿ ಬಂದಿರುತ್ತೆ ಧೂಳು. ಹಂಗೆ ಮೇಲ್ಗಡೆ ಹೋಗಿದ್ರೆ ಒಂದು ಸ್ವಲ್ಪ ಫ್ರೀನೂ ಇರುತ್ತೆ ಬಟ್ಟೆ ತೊಳೆಯೋದಕ್ಕೆ. ಒಳಗಡೆ ವಾಶ್ರೂಮಲ್ಲೇ ತೊಳಿಬೇಕು ಅಂದರೆ ಸ್ವಲ್ಪ ಇಕ್ಕಟ್ಟು, ಬಕೆಟು ಬಟ್ಟೆ ಎಲ್ಲ ಇಟ್ಕೊಂಡು ತೊಳೆಯೋದಕ್ಕಾಗಲ್ಲ. ಹಾಗಾಗಿ ಮೇಲ್ಗಡೆನೇ ಹೋಗ್ಬಿಟ್ಟು ನಾವು ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಅಲ್ಲೇ ಆರಾಕಿ ಬರ್ತೀವಿ. ಮತ್ತು ಇಲ್ಲಿ ಕ ಮನೆ ಒಳಗಡೆನೇ ತೊಳೆದ್ರೂ ಮೇಲ್ಗಡೆ ಎತ್ಕೊಂಡು ಬರಬೇಕು. ನೆನೆದಿರೋ ಬಟ್ಟೆ ಭಾರನೂ ಇರುತ್ತಲ್ವ, ಎತ್ಕೊಂಡು ಹೋಗೋಕ್ಕಾಗಲ್ಲ, ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಮೇಲ್ಗಡೆ ನೆನೆಸ್ಬಿಟ್ಟು ಅಲ್ಲೇ ತೊಳೆದಾಕಿ ಬರ್ತೀನಿ. ಫ್ರೀಯಾಗೂ ಇರುತ್ತೆ ಬಟ್ಟೆ ಎಲ್ಲ ತೊಳೆಯೋದಕ್ಕೆ. ಹಾಗಾಗಿ ನಾನು ಹಬ್ಬಕ್ಕೆ ಉಟ್ಟಿದ್ನಲ್ವ, ಆ ಸೀರೆ ತುಂಬಾ ಕಲರ್ ಬಿಡ್ತಿತ್ತು, ಗ್ರೀನ್ ಕಲರ್ ಸ್ಯಾರಿ. ಅದಕ್ಕೆ ಸಪ್ರೇಟೇ ನೆನೆಸ್ಬಿಟ್ಟು ಸಪ್ರೇಟ್ ಇಟ್ಟಿದ್ದೆ. ತುಂಬಾ ಕಲರು ಬಿಡುತ್ತೆ ಅದು ಸ್ಯಾರಿ. ತೊಳೆದಿದ್ದೆಲ್ಲ ಆಯಿತು ಬಟ್ಟೆನ. ಈಗ ಜಾಲಿಸ್ಬಿಟ್ಟು ನೀಟಾಗಿ ಒಣಗಾಕ್ತಾ ಇದ್ದೆ. ಅಲ್ಲಿ ಸನ್ ಡೈರೆಕ್ಟು ಟಿ ವಿದು ಬೇರೆ ಇದನ್ನ ಹಾಕಿದ್ರಲ್ವ, ಹಾಗಾಗಿ ಸ್ವಲ್ಪ ಭಯ ಅಲ್ಲಿ ಹಾಕೋದಿಕ್ಕೆ, ಸ್ವಲ್ಪ ಗ್ಯಾಪ್ ಬಿಟ್ಟು ತೊಳೆದಾಕ್ಬಿಟ್ಟೆ. ಇನ್ನು ಮನೆಗೆ ಬಂದು ಸಂಜೆ ಐದೂವರೆ ಆಗಿತ್ತು ನಾನು ಮನೆಗೆ ಬರೋಷ್ಟರೊಳಗೆ. ಇನ್ನು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೆ ಪೂಜೆ ಮಾಡ್ತಾಯಿದ್ದೆ, ದೀಪ ಅಂಟ್ಸೋಣ ಅಂತ. ಸಂಜೆ ಅಲ್ವಾ, ಒಂದು ಐದೂವರೆ ಆಗಿತ್ತು ನಾನು ದೀಪ ಅಂಟ್ಸೋ ಅಷ್ಟರೊಳಗೆ. ಇವರಂತೂ ಬರ್ತಿದ್ದಾಗೂ ಟಿ ವಿ ನೋಡ್ತಾಯಿದ್ರು ಹಾಕ್ಕೊಂಡು. ಈಗ ಒಂದು ಹಣ್ಣಿತ್ತು, ಮಾವಿನ ಹಣ್ಣು, ಹಚ್ಬಿಟ್ಟು ಕೊಟ್ಟರೆ ತಿಂತಾರೆ ಅಂತ ಹಚ್ ಹಚ್ಕೊಡ್ತಾ ಇದ್ದೆ. ಏನಾದರೂ ತಿನ್ನೋಕೆ ಕೊಡು ಅಂದರು. ಹಾಗಾಗಿ ನಾನು ಮಾವಿನ ಹಣ್ಣಿತ್ತು ಒಂದು, ಹಚ್ಬಿಟ್ಟು ಕೊಟ್ಟೆ, ತಿಂತಾಯಿದ್ರು ಟಿ ವಿ ನೋಡಿಕೊಂಡು.
ಅವ್ರ ಜೊತೆ ನಾನು ಒಂದು ಪೀಸ್ ತಿಂದೆ, ಚೆನ್ನಾಗಿತ್ತು ಹಣ್ಣು ಟೇಸ್ಟು. ಅವರೇ ತಿನ್ನಲಿ ಅಂತ ಸುಮ್ಮನಾದೆ. ಅವ್ರ ಜೊತೆ ಕೂತ್ಕೊಂಡು ನಾನು ಕೂಡ ಟಿ ವಿ ನೋಡಿದೆ, ಒಂದು ಸ್ವಲ್ಪ ಹೊತ್ತು ಕಾರ್ಟೂನ್ ಹಾಕಿದ್ರು. ಮತ್ತು ಸಂಜೆ ಅಡುಗೆ ಮಾಡೋಣ ಅಂತ ಒಳಗಡೆ ಬಂದೆ ಒಂದು ಏಳು ಗಂಟೆ ಹಂಗೆ. ಪಾತ್ರೆ ಇತ್ತು, ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮಾಡೋಣ ಅಂತ. ಅಡುಗೆ ಏನಿರಲಿಲ್ಲ, ಅನ್ನ ಮಾಡ್ತಾಯಿದ್ದೆ ಅಷ್ಟೇ. ಸಾಂಬಾರೆಲ್ಲ ಇತ್ತಲ್ವ, ಸ್ವಲ್ಪ ಅನ್ನ ಮಾಡಿಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ ಅಂತ ಬಂದೆ. ಮಕ್ಕಳು ಇದೇ ಬೇಕು ಅಂತಂದೇನಿಲ್ಲ, ಅನ್ನ ಬೇಕು ಮುದ್ದೆ ಬೇಕು ಅಂತಂದು ಯಾವ್ದು ಕೊಟ್ಟರು ತಿಂತಾರೆ. ಸ್ವಲ್ಪ ಅನ್ನ ಒಂಚೂರು ಮುದ್ದೆ ಕೊಟ್ಟರೆ ತಿಂತಾರೆ. ಹಾಗೆ ಪಾತ್ರೆ ತೊಳ್ಕೊಳ್ತಾ ಅಡುಗೆನೇ ಮಾಡಿ ಅಡುಗೆ ಮಾಡಿಕೊಂಡೆ. ಹಾಗೆ ಸಿಂಕೆಲ್ಲ ಹಾಗೆ ಬಿಡಬಾರ್ದು, ಸೊ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಜಿರಳೆಗಳು ಬರುತ್ತೆ. ನೀಟಾಗಿ ಕ್ಲೀನ್ ಮಾಡ್ಕೊಂಡಿರಬೇಕು ಸಿಂಕನ್ನು. Hi friends, good morning. ಇದು ಎರಡನೇ ದಿನದ ವ್ಲಾಗು. ಎರಡು ದಿನದ ಕಂಟಿನ್ಯೂಟಿ ಇರುತ್ತೆ ವ್ಲಾಗು. ಮಾರನೇ ದಿನ ಬೆಳಗ್ಗೆ ನಾನು ಪಲಾವ್ ಮಾಡಿದ್ದೆ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಅಂತ, ತರಕಾರಿ ಎಲ್ಲ ಇರುತ್ತಲ್ವ, ಇಷ್ಟಪಟ್ಟು ತಿಂತಾರೆ ಅಂತ ಮಾಡಿದ್ದೆ, ಪಲಾವ್ ಮಾಡಿದ್ದೆ. ಇವಾಗ ಮಕ್ಳಿಗೆ ಹಾಕ್ಕೊಡ್ತಾ ಇದ್ದೆ ತಿಂಡಿನ. ಈ ರೆಸಿಪಿ ಏನು ತೋರಿಸಿಲ್ಲ, ತರಕಾರಿ ಪಲಾವ್ ಮಾಡಿದ್ದೆ. ಮಕ್ಳಿಗೆ ಹಾಕ್ಕೊಟ್ರೆ ತಿಂತವೆ ಅಂತ ಹಾಕ್ಕೊಡ್ತಾ ಇದ್ದೆ. ಬೇಗ ಬೇಗ ತಿಂತಾರೆ ಅವರು, ನಿಧಾನ ತಿನ್ನೋದು, ಟಿ ವಿ ನೋಡಿಕೊಂಡು ಗಂಟೆಗೊಂದು ತುತ್ತು ತಿಂತಾರಲ್ವ, ಹಾಗಾಗಿ ಬೇಗನೆ ಹಾಕ್ಕೊಟ್ಟೆ ಅವರಿಗೆ. ತಿಂಡಿ ಎಲ್ಲ ನಾವು ತಿಂದುಬಿಟ್ಟು ಮಕ್ಳಿಗೆಲ್ಲ ತಿನ್ನಿಸ್ಬಿಟ್ಟು ಬಟ್ಟೆ ತಂದು ಹಾಕಿದ್ರು ನಮ್ಮ ಮನೆಯವರೇ. ಮೇಲ್ಗಡೆ ಹೋಗ್ಬಿಟ್ಟು ಬಟ್ಟೆ ಬಟ್ಟೆ ಎಲ್ಲ ತಂದುಬಿಟ್ಟು ಹಾಕಿದರು. ಮಡ್ಚಿಕ್ತಾ ಇದ್ದೆ ನೀಟಾಗೆಲ್ಲ. ಬಟ್ಟೆನೆಲ್ಲ ಮಡ್ಚಿಕ್ಕಿ ನಾನು ಐರನ್ ಏನು ಮಾಡಿಡಲ್ಲ, ಇಕ್ಕಬೇಕಾದ್ರೆ ಐರನ್ ಮಾಡಿಕೊಡ್ತೀನಿ ಆವಾಗಲೇ. ಈಗಲೇ ಮಾಡಿ ಇಟ್ಕೊಂಡ್ರು ಕೆಳಗಡೆ ಮೇಕೆ ಮೇಲ್ಗಡೆ ಕೆಳಗಡೆ ತಗೊಳ್ಬೇಕಾದ್ರೆ ಮತ್ತೆ ಐರನ್ ಎಲ್ಲ ಹೋಗುತ್ತೆ ಅಂತಂದು ನಾನು ಮಾಡಿಡಲ್ಲ. ಮಾಡು ಇಡ್ತೀನಿ ಒಂದೊಂದು ಟೈಮು ಕೆಲಸ ಏನಿಲ್ದಾಗ, ಬೇಕಾದಾಗಲೇ ಇಟ್ಕೋಬೇಕಾದ್ರೆ ಮಾಡಿಕೊಡ್ತೀನಿ ಬೇಗ. ಈಗ ಸದ್ಯ ಹಾಗೆ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ ನೀಟಾಗಿ. ಮತ್ತು ಮಧ್ಯಾಹ್ನ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಸಾಂಬಾರು ಮಾಡೋಣ ಅಡುಗೆ ಮಾಡೋಣ ಅಂತ ಮನೆ ಒಳಗೆ ಅಡುಗೆ ಮನೆಗೆ ಬಂದೆ. ಈ ಚಿಕ್ಕರ್ವೆ ತಂದಿದ್ದರು, ಬಸ್ಸಾರು ಮಾಡೋಣ ಚೆನ್ನಾಗಿರುತ್ತೆ ಸಾಂಬಾರು ಅಂತ. ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಬೆಳಗ್ಗೆನೆ. ಕ್ಲೀನ್ ಮಾಡಿ ಇಟ್ಕೊಂಡು ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೆ. ಈಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೆ, ಚಿಕ್ಕರ್ವೆದು ಸೊಪ್ಪು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ. ನೀಟಾಗೆಲ್ಲ ಹಚ್ಕೊಬಿಡ್ತೀನಿ. ಕೆಳಗಡೆ ನಾನು ಬಟ್ಟೆನ ಹಾಕ್ಕೊಳ್ತೀನಿ, ಒಂದು ಎಕ್ಸ್ಟ್ರಾ ಬಟ್ಟೆ ಇಟ್ಕೊಂಡಿರ್ತೀನಿ ಅಡುಗೆ ಮನೆಯಲ್ಲಿ ಸೊಪ್ಪೆಲ್ಲ ಹಚ್ಕೊಳ್ಳೋಕ್ಕೆ ಅಂತಲೇ. ಹಚ್ಕೊಬಿಟ್ಟು ನಾನು ನೀರೆಲ್ಲ ಹಾಕಿ ತೊಳಿತೀನಿ. ಒಂದೆರಡರಿಂದ ಮೂರು ಸರಿ ಚೆನ್ನಾಗಿ ತೊಳಿಬೇಕು, ಮಣ್ಣೆಲ್ಲ ಇರುತ್ತಲ್ವ, ಅದಕ್ಕೆ ಒಂದೆರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಸಾಂಬಾರಿಗೆ ಇಡ್ತೀನಿ.
ಸಾಂಬಾರಿಗೆಲ್ಲ ಹುರ್ಕೊಳ್ಳೋದಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಸೊಪ್ಪನ್ನು ತೊಳೆದ್ಬಿಟ್ಟು ನೀಟಾಗಿ ಮಣ್ಣು ಇಲ್ದಿರೋ ಥರ ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಬಿಟ್ಟು ಬೇಳೆನ ಹಾಕ್ಬಿಟ್ಟು ಆಮೇಲೆ ಸೊಪ್ಪನ್ನು ನೀಟಾಗಿ ಹಾಕಿ ತೊಳೆದ್ಬಿಟ್ಟು ನೀಟಾಗಿ ಹಾಕಬೇಕು. ಹಾಕಿ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಉಪ್ಪು ಹಾಕಿ ಮುಚ್ಚಿಡ್ತೀನಿ ನಾನು. ಹಾಗೇನೂ ಮಾಡ್ಕೋಬೋದು, ಸೊಪ್ಪನ್ನು ಬೇಳೆ ಬೇಯಿಸ್ಕೊಂಡು ಸಪ್ರೇಟ್ ಸೊಪ್ಪನ್ನು ಬೇಯಿಸ್ಕೊಂಡು ಮಾಡ್ಬೋದು. ನಾನೀಗ ಕುಕ್ಕರಲ್ಲೇ ಹಾಕಿ ಇಟ್ಬಿಡ್ತೀನಿ. ಈಗ ಸಾಂಬಾರಿಗೆಲ್ಲ ಹುರ್ಕೊಂಡು ರೆಡಿ ಮಾಡ್ಕೊಳ್ತೀನಿ ಮಸಾಲೆಗೆ. ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಅಕ್ಕಿಗೆ ಅಕ್ಕಿ ಇಡೋದಕ್ಕೆ ನೀರಿಟ್ಟಿದ್ದೀನಿ. ಅಕ್ಕಿಗೆ ಸ್ವಲ್ಪ ಕಲ್ಲು ಕಲ್ಲುಗಳಿದ್ವು, ಹಾಗಾಗಿ ಸ್ವಲ್ಪ ಆಯ್ತಾ ಇದ್ದೆ, ಕ್ಲೀನ್ ಮಾಡಿರಲಿಲ್ಲ. ಸ್ವಲ್ಪ ಹಾಕಿ ಆಯ್ಕೊಂಡೇ ಮಾಡ್ಕೊ ಹಾಕ್ಕೊಬಿಡೋಣ ಬೇಗ, ಇವಾಗ ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳೋಣ ಅಂತ ಹಂಗೆ ಆಯ್ಕೊಳ್ತಾ ಇದ್ದೆ. ಅನ್ನ ಸಾಂಬಾರೆಲ್ಲ ಆಯಿತು. ಮುದ್ದೆಗೆ ಇಟ್ಬಿಟ್ಟು ಇವಳಿಗೆ ತಲೆ ಬಾಸೋಣ ಅಂತಂದು ಅಡುಗೆ ಆಗೋಷ್ಟ್ರೊಳಗೆ ತಲೆ ಬಾಸ್ಬಿಡೋಣ ಮುದ್ದೆಗೆ ಇಡೋ ಅಷ್ಟರೊಳಗೆ ಅಂತ ತಲೆ ಬಾಸ್ತಾ ಇದ್ದೆ. ತುಂಬ ಚೆನ್ನಾಗಿದೆ ಇವಳ ಕೂದಲು, ಉದ್ದ ಇದ್ದಾವೆ, ಹಾಗಾಗಿ ಸ್ವಲ್ಪ ಸಿಕ್ಕು ಜಾಸ್ತಿ, ಹಾಗಾಗಿ ಸಿಕ್ಕು ಬಿಡಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ತೆಗೆದ್ಬಿಟ್ಟು ಸಿಕ್ಕು ಬಿಡಿಸ್ಕೊಂಡು ಜಡೆ ಹಾಕ್ತಾಯಿದ್ದೆ. ಸಾಂಬಾರಿಗೆ ನಾನು ಯಾವುದ್ರಲ್ಲಿ ಬೇಯಿಸ್ಕೊಂಡಿದ್ನೋ ಅದೇ ಕುಕ್ಕರಲ್ಲಿ ನಾನು ಮುದ್ದೆಗೆ ಇಟ್ಟಿದ್ದೆ. ಸಾಂಬಾರು ಅನ್ನ ಎಲ್ಲ ಆಗಿದೆ. ಈಗ ಮುದ್ದೆನ ಚೆನ್ನಾಗಿ ಕುದಿಸ್ತಾ ಇದ್ದೆ, ಬೇಯಿಸ್ತಾ ಇದ್ದೀನಿ. ಮುದ್ದೆ ಮಾಡಿಬಿಟ್ಟು ಊಟಕ್ಕೆ ಇಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಸಂಜೆ ಅಲ್ಲೇ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೆ ನಾನು. ಇವತ್ತು ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಬಂದು ಹೂವು ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡೋಣ ಅಂತ ಬಂದೆ, ಶುಕ್ರವಾರ ಅಂತ. ನಾವೇನು ಫೋಟೋ ಎಲ್ಲ ತೊಳೆಯೋದಿಲ್ಲ ಶುಕ್ರವಾರ, ಭಾನುವಾರ ಕ್ಲೀನ್ ಮಾಡ್ಕೊಳ್ತೀನಿ ನಾನು ದೇವ್ರ ಪೂಜೆ ಎಲ್ಲನ. ಶುಕ್ರವಾರ ಎಲ್ಲ ಕಳಸ ಎಲ್ಲ ಕದಲಿಸೋದಿಲ್ಲ, ಮಾಡಿಕೊಂಡ್ರೆ ಗುರುವಾರ ಮಾಡ್ತೀನಿ, ಇಲ್ಲಾಂದರೆ ಭಾನುವಾರ ಮಾಡ್ಕೊಳ್ತೀನಿ. ದೇವ್ರ ಪೂಜೆ ಎಲ್ಲ ಡೀಪ್ ಕ್ಲೀನ್ನ ಯಾವಾಗೂ ವಾ ಡೈಲಿ ಮಾಡ್ಕೊಳ್ಳಲ್ಲ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಕೂಡ ಮಲಗಿದ್ದಾರೆ, ನಾವು ಕೂಡ ಮಲ್ಕೊಳ್ತೀವಿ. ಸುಮಾರು ಹತ್ತು ಗಂಟೆ ಆಗಿದೆ ಟೈಮು, ಇವತ್ತು ಶುಕ್ರವಾರ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.